Hi friends, welcome to Pallavi Fashion. ನಾನೀಗ ಶೋ ಮಾಡ್ತಿರೋ ಬಂದು ನಿಮಗೆ ಪಂಚಲೋಹದಲ್ಲಿ ಬ್ಯೂಟಿಫುಲ್ ಆಗಿರೋಂಥ, ಸಿಂಪಲ್ ಆಗಿ ಕ್ಯೂಟ್ ಆಗಿರೋ ಅಂತಹ ಪೆಂಡೆಂಟ್ಗಳನ್ನ ಶೋ ಮಾಡ್ತಾ ಇರೋಂಥದ್ದು. ಎಸ್, ಇದೆಲ್ಲ ನಿಮಗೆ ಡಿಫ್ರೆಂಟಲ್ಲಿರುತ್ತೆ. ತುಂಬ ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ಇಲ್ಲೇ ಈಗ ಆಫ್ಲೈನಲ್ಲಿ ಸ್ಟಾಕ್ ಬಂದ ಇಲ್ಲೇ 4 ಪೀಸ್ ಸೋಲ್ಡ್ ಔಟ್ ಆಯಿತು. ಇನ್ನೊಂದು ಸ್ವಲ್ಪ ಪೀಸಸಲ್ಲಿದೆ. ಯಾರಿಗಾರ ಬೇಕಂದರೆ ಬೇಗ ಬೇಗ ಗ್ರಾಬ್ ಮಾಡ್ಕೊಳ್ಳಿ. ಲಿಮಿಟೆಡ್ ಪೀಸಸ್ ಇರುತ್ತೆ ನೋಡಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದೆಲ್ಲ ಪಾಲಿಶ್ ಆಗಿರುತ್ತೆ. ಮೈಕ್ರೋ ಗೋಲ್ಡ್ ಪಾಲಿಶ್ ಇರುತ್ತೆ, 5 mm ಥಿಕ್ನೆಸ್ಸಲ್ಲಿ. ಸೊ ಯಾರಿಗಾರ ಬೇಕಂತಂದರೆ ಸಿಂಪಲ್ ಚೈನ್ ಅದು ಅವ್ರು ವೇರ್ ಮಾಡಿರೋದನ್ನು ನಾನು ಶೋ ಮಾಡ್ತೀನಿ. ಒಂದೊಂದು ಡಿಫ್ರೆಂಟ್ ಆಗಿರುತ್ತೆ. ಯಾರಿಗಾರ ಬೇಕಂದರೆ ಬೇಗ ಗ್ರಾಬ್ ಮಾಡ್ಕೊಳ್ಳಿ.
ಚೆನ್ನಾಗಿದೆ ರೀ ಇದು ಪ್ಯಾಟ್ರನ್, ಈ ಪ್ಯಾಟರ್ನ್.
ಲಿಂಗವೆರಡು.